ನಿಮ್ಮ ಮೊದಲನೆಯ ಪ್ರಶ್ನೆ, ಭಾರತದ ಅತ್ಯಂತ ಕಲುಷಿತ ನಗರ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Delhi, B Kanpur, C Mumbai, D Bengaluru. ನಿಮ್ಮ ಸರಿಯಾದ ಉತ್ತರ ಎ ದೆಹಲಿ. ನಿಮ್ಮ ಎರಡನೆಯ ಪ್ರಶ್ನೆ, ಭಾರತದ ಅತ್ಯಂತ ಹಳೆಯ ಆಟ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ಹಾಕಿ, ಬಿ ಕಬಡ್ಡಿ, ಸಿ ಕುಸ್ತಿ, ಡಿ ಚೆಸ್. ನಿಮ್ಮ ಸರಿಯಾದ ಉತ್ತರ ಡಿ ಚೆಸ್. ನಿಮ್ಮ ಮೂರನೆಯ ಪ್ರಶ್ನೆ, ಭಾರತೀಯ ಪೊಲೀಸರಲ್ಲಿ ಅತ್ಯುನ್ನತ ಹುದ್ದೆ ಯಾವುದು? ನಿಮ್ಮ ಆಪ್ಷನ್ಸ್ಗಳು A S P, B I G P, C D G P, D D Y S P. ನಿಮ್ಮ ಸರಿಯಾದ ಉತ್ತರ ಸಿ ಡಿಜಿಪಿ. ನಿಮ್ಮ ನಾಲ್ಕನೇ ಪ್ರಶ್ನೆ, ಇನ್ಸ್ಟಾಗ್ರಾಮ್ ಯಾವ ವರ್ಷದಲ್ಲಿ ಪ್ರಾರಂಭವಾಯಿತು? ನಿಮ್ಮ ಆಪ್ಷನ್ಸ್ಗಳು ಎ ಎರಡು ಸಾವಿರದ ಎಂಟರಲ್ಲಿ, ಬಿ ಎರಡು ಸಾವಿರದ ಹತ್ತರಲ್ಲಿ, ಸಿ ಎರಡು ಸಾವಿರದ ಹನ್ನೆರಡರಲ್ಲಿ, ಡಿ ಎರಡು ಸಾವಿರದ ಹದಿನಾಲ್ಕರಲ್ಲಿ. ನಿಮ್ಮ ಸರಿಯಾದ ಉತ್ತರ ಬಿ ಎರಡು ಸಾವಿರದ ಹತ್ತರಲ್ಲಿ. ನಿಮ್ಮ ಐದನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಸಸ್ಯಾಹಾರಿಗಳನ್ನು ಹೊಂದಿರುವ ದೇಶ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Russia, B Bharat, C America, D Brazil. ನಿಮ್ಮ ಸರಿಯಾದ ಉತ್ತರ ಬಿ ಭಾರತ. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ ಆರನೇ ಪ್ರಶ್ನೆ, ಗೂಗಲ್ನಲ್ಲಿ ಒಂದು ನಿಮಿಷಕ್ಕೆ ಎಷ್ಟು ಲಕ್ಷ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ? ನಿಮ್ಮ ಆಪ್ಷನ್ಸ್ಗಳು ಎ ಹತ್ತು ಲಕ್ಷ, ಬಿ ಇಪ್ಪತ್ತು ಲಕ್ಷ, ಸಿ ಮೂವತ್ತು ಲಕ್ಷ, ಡಿ ಐವತ್ತು ಲಕ್ಷಕ್ಕಿಂತ ಹೆಚ್ಚು. ನಿಮ್ಮ ಸರಿಯಾದ ಉತ್ತರ ಡಿ ಐವತ್ತು ಲಕ್ಷಕ್ಕಿಂತ ಹೆಚ್ಚು. ನಿಮ್ಮ ಏಳನೇ ಪ್ರಶ್ನೆ, ಜಿಎಸ್ಟಿ ಜಾರಿಗೆ ತಂದ ಮೊದಲ ದೇಶ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Europe, B France, C Bharat, D Saudi Arabia. ನಿಮ್ಮ ಸರಿಯಾದ ಉತ್ತರ ಬಿ ಫ್ರಾನ್ಸ್. ನಿಮ್ಮ ಎಂಟನೇ ಪ್ರಶ್ನೆ, ಯಾವ ಪಕ್ಷಿಯ ಮೊಟ್ಟೆ ಅತ್ಯಂತ ದುಬಾರಿಯಾಗಿದೆ? ನಿಮ್ಮ ಆಪ್ಷನ್ಸ್ಗಳು ಎ ಆಸ್ಟ್ರಿಚ್, ಬಿ ನವಿಲು, ಸಿ ಗಿಳಿ, ಡಿ ಪಾರಿವಾಳ.
ನಿಮ್ಮ ಸರಿಯಾದ ಉತ್ತರ ಎ ಆಸ್ಟ್ರಿಚ್. ನಿಮ್ಮ ಒಂಬತ್ತನೇ ಪ್ರಶ್ನೆ, ಆಂಬ್ಯುಲೆನ್ಸ್ಗಳು ಮೊದಲು ಯಾವ ದೇಶದಲ್ಲಿ ಪ್ರಾರಂಭವಾದವು? ನಿಮ್ಮ ಆಪ್ಷನ್ಸ್ಗಳು A Italy, B Japan, C Iran, D France. ನಿಮ್ಮ ಸರಿಯಾದ ಉತ್ತರ ಡಿ ಫ್ರಾನ್ಸ್. ನಿಮ್ಮ ಹತ್ತನೇ ಪ್ರಶ್ನೆ, ಜಗತ್ತಿನ ಯಾವ ದೇಶದಲ್ಲಿ ರಾತ್ರಿ ಕೇವಲ ನಲವತ್ತು ನಿಮಿಷಗಳು ಮಾತ್ರ ಇರುತ್ತದೆ? ನಿಮ್ಮ ಆಪ್ಷನ್ಸ್ಗಳು A Russia, B Norway, C Iceland, D Sweden. ನಿಮ್ಮ ಸರಿಯಾದ ಉತ್ತರ ಬಿ ನಾರ್ವೆ. ನಿಮ್ಮ ಹನ್ನೊಂದನೇ ಪ್ರಶ್ನೆ, ಜಗತ್ತಿನ ಯಾವ ದೇಶದಲ್ಲಿ ಅತಿ ಹೆಚ್ಚು ಮಳೆ ಬೀಳುತ್ತದೆ? ನಿಮ್ಮ ಆಪ್ಷನ್ಸ್ಗಳು A Bharat, B Brazil, C Indonesia, D Colombia. ನಿಮ್ಮ ಸರಿಯಾದ ಉತ್ತರ ಡಿ ಕೊಲಂಬಿಯಾ. ನಿಮ್ಮ ಹನ್ನೆರಡನೇ ಪ್ರಶ್ನೆ, ಇಡೀ ಪ್ರಪಂಚದಲ್ಲಿ ಎಷ್ಟು ಸಾಗರಗಳಿವೆ? ನಿಮ್ಮ ಆಪ್ಷನ್ಸ್ಗಳು ಎ ಎರಡು ಸಾಗರಗಳು, ಬಿ ಮೂರು ಸಾಗರಗಳು, ಸಿ ಐದು ಸಾಗರಗಳು, ಡಿ ಎಂಟು ಸಾಗರಗಳು. ನಿಮ್ಮ ಸರಿಯಾದ ಉತ್ತರ ಸಿ ಐದು ಸಾಗರಗಳು. ನಿಮ್ಮ ಹದಿಮೂರನೇ ಪ್ರಶ್ನೆ, ಫೋನ್ ಪೇ ಯಾವ ದೇಶದ ಕಂಪನಿಯಾಗಿದೆ? ನಿಮ್ಮ ಆಪ್ಷನ್ಸ್ಗಳು A America, B China, C Bharat, D Japan. ನಿಮ್ಮ ಸರಿಯಾದ ಉತ್ತರ ಸಿ ಭಾರತ. ನಿಮ್ಮ ಹದಿನಾಲ್ಕನೇ ಪ್ರಶ್ನೆ, ಗಂಗಾ ನದಿ ಎಷ್ಟು ರಾಜ್ಯಗಳ ಮೂಲಕ ಹಾದು ಹೋಗುತ್ತದೆ? ನಿಮ್ಮ ಆಪ್ಷನ್ಸ್ಗಳು ಎ ಎರಡು ರಾಜ್ಯಗಳಿಂದ, ಬಿ ಏಳು ರಾಜ್ಯಗಳಿಂದ, ಸಿ ಒಂಬತ್ತು ರಾಜ್ಯಗಳಿಂದ, ಡಿ ಇಪ್ಪತ್ತು ರಾಜ್ಯಗಳಿಂದ. ನಿಮ್ಮ ಸರಿಯಾದ ಉತ್ತರ ಬಿ ಏಳು ರಾಜ್ಯಗಳಿಂದ. ನಿಮ್ಮ ಹದಿನೈದನೇ ಪ್ರಶ್ನೆ, ಹಾಲು ಉತ್ಪಾದನೆಯಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ನಿಮ್ಮ ಆಪ್ಷನ್ಸ್ಗಳು ಎ ಮೊದಲನೆಯ, ಬಿ ಎರಡನೇ, ಸಿ ಎಂಟನೇ, ಡಿ ಹತ್ತನೇ. ನಿಮ್ಮ ಸರಿಯಾದ ಉತ್ತರ ಎ ಮೊದಲನೆಯ. ನಿಮ್ಮ ಹದಿನಾರನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಮಾವಿನ ಹಣ್ಣುಗಳನ್ನು ಉತ್ಪಾದಿಸುವ ದೇಶ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Brazil, B Bharat, C China, D Mexico.
ನಿಮ್ಮ ಸರಿಯಾದ ಉತ್ತರ ಬಿ ಭಾರತ. ನಿಮ್ಮ ಹದಿನೇಳನೇ ಪ್ರಶ್ನೆ, ಭಾರತದ ರಾಷ್ಟ್ರಗೀತೆಯನ್ನು ಯಾವ ಭಾಷೆಯಲ್ಲಿ ಬರೆಯಲಾಗಿದೆ? ನಿಮ್ಮ ಆಪ್ಷನ್ಸ್ಗಳು: ಎ ಕನ್ನಡದಲ್ಲಿ, ಬಿ ಹಿಂದಿಯಲ್ಲಿ, ಸಿ ಇಂಗ್ಲಿಷ್ನಲ್ಲಿ, ಡಿ ಬಂಗಾಳಿನಲ್ಲಿ. ನಿಮ್ಮ ಸರಿಯಾದ ಉತ್ತರ ಡಿ ಬಂಗಾಳಿನಲ್ಲಿ. ನಿಮ್ಮ ಹದಿನೆಂಟನೇ ಪ್ರಶ್ನೆ, ಕ್ಯಾಲ್ಕುಲೇಟರ್ ಅನ್ನು ಕಂಡುಹಿಡಿದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A C V Raman, B Charles Babbage, C Newton, D Blaise Pascal. ನಿಮ್ಮ ಸರಿಯಾದ ಉತ್ತರ ಡಿ ಬ್ಲೇಸ್ ಪಾಸ್ಕಲ್. ನಿಮ್ಮ ಹತ್ತೊಂಬತ್ತನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಆಹಾರ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಜಿಲೇಬಿ, ಬಿ ರೊಟ್ಟೆ, ಸಿ ಖಿಚಡಿ, ಡಿ ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಸಿ ಖಿಚಡಿ. ನಿಮ್ಮ ಇಪ್ಪತ್ತನೇ ಪ್ರಶ್ನೆ, ನೇಪಾಳದ ರಾಷ್ಟ್ರೀಯ ಪ್ರಾಣಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಹಸು, ಬಿ ಎಮ್ಮೆ, ಸಿ ಕುದುರೆ, ಡಿ ಸಿಂಹ. ನಿಮ್ಮ ಸರಿಯಾದ ಉತ್ತರ ಎ ಹಸು. ನಿಮ್ಮ ಇಪ್ಪತ್ತೊಂದನೇ ಪ್ರಶ್ನೆ, ಯಾವ ಹಣ್ಣಿನಲ್ಲಿ ಅತಿ ಹೆಚ್ಚು ನೀರಿನ ಅಂಶವಿದೆ? ನಿಮ್ಮ ಆಪ್ಷನ್ಸ್ಗಳು: ಎ ದ್ರಾಕ್ಷಿ ಹಣ್ಣು, ಬಿ ಕಲ್ಲಂಗಡಿ ಹಣ್ಣು, ಸಿ ಮಾವಿನ ಹಣ್ಣು, ಡಿ ಬಾಳೆಹಣ್ಣು. ನಿಮ್ಮ ಸರಿಯಾದ ಉತ್ತರ ಬಿ ಕಲ್ಲಂಗಡಿ ಹಣ್ಣು. ನಿಮ್ಮ ಇಪ್ಪತ್ತೆರಡನೇ ಪ್ರಶ್ನೆ, ಯಾವ ದೇಶವು ಅತಿ ಹೆಚ್ಚು ಮೊಬೈಲ್ ಫೋನ್ಗಳನ್ನು ಉತ್ಪಾದಿಸುತ್ತದೆ? ನಿಮ್ಮ ಆಪ್ಷನ್ಸ್ಗಳು: A Bharat, B Sri Lanka, C China, D Dakshina Africa. ನಿಮ್ಮ ಸರಿಯಾದ ಉತ್ತರ ಸಿ ಚೀನಾ. ನಿಮ್ಮ ಇಪ್ಪತ್ಮೂರನೇ ಪ್ರಶ್ನೆ, ಯಾವ ದೇಶವನ್ನು ಅರಣ್ಯಗಳ ನಾಡು ಎಂದು ಕರೆಯಲಾಗುತ್ತದೆ? ನಿಮ್ಮ ಆಪ್ಷನ್ಸ್ಗಳು: A Turkey, B Kenya, C Congo, D Bharat. ನಿಮ್ಮ ಸರಿಯಾದ ಉತ್ತರ ಸಿ ಕಾಂಗೋ. ನಿಮ್ಮ ಇಪ್ಪತ್ನಾಲ್ಕನೇ ಪ್ರಶ್ನೆ, ಶಿಕ್ಷಣದ ವಿಷಯದಲ್ಲಿ ಭಾರತದ ಯಾವ ರಾಜ್ಯವು ಮುಂದಿದೆ? ನಿಮ್ಮ ಆಪ್ಷನ್ಸ್ಗಳು: A Karnataka, B Kerala, C Mizoram, D Maharashtra.
ನಿಮ್ಮ ಸರಿಯಾದ ಉತ್ತರ ಬಿ ಕೇರಳ. ನಿಮ್ಮ ಇಪ್ಪತ್ತೈದನೇ ಪ್ರಶ್ನೆ, ಭಾರತದಲ್ಲಿ ಯಾರಿಗೆ ಮರಣದಂಡನೆ ಶಿಕ್ಷೆ ವಿಧಿಸಲಾಗುವುದಿಲ್ಲ? ನಿಮ್ಮ ಆಪ್ಷನ್ಸ್ಗಳು: ಎ ಹುಚ್ಚರಿಗೆ, ಬಿ ಗರ್ಭಿಣಿ ಮಹಿಳೆಯರಿಗೆ, ಸಿ ಅಪ್ರಾಪ್ತ ವಯಸ್ಕರಿಗೆ, ಡಿ ಮೇಲಿನ ಎಲ್ಲವೂ. ನಿಮ್ಮ ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ. ನಿಮ್ಮ ಇಪ್ಪತ್ತಾರನೇ ಪ್ರಶ್ನೆ, ಯಾವ ಪಕ್ಷಿ ಎಲ್ಲವನ್ನು ನೀಲಿ ಬಣ್ಣದಲ್ಲಿ ನೋಡುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ಗೂಬೆ, ಬಿ ಕಾಗೆ, ಸಿ ಹದ್ದು, ಡಿ ಯಾವುದೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಎ ಗೂಬೆ. ನಿಮ್ಮ ಇಪ್ಪತ್ತೇಳನೇ ಪ್ರಶ್ನೆ, ಯಾವ ರಾಜ್ಯದ ಜನರು ಬಾಳೆ ಎಲೆಯಲ್ಲಿ ಆಹಾರ ಸೇವಿಸುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು: A Haryana, B Sikkim, C Kerala, D Karnataka. ನಿಮ್ಮ ಸರಿಯಾದ ಉತ್ತರ ಸಿ ಕೇರಳ. ನಿಮ್ಮ ಇಪ್ಪತ್ತೆಂಟನೇ ಪ್ರಶ್ನೆ, ಜಗತ್ತಿನ ಅತ್ಯಂತ ಸೋಮಾರಿ ಪ್ರಾಣಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಆನೆ, ಬಿ ಮೊಲ, ಸಿ ಕರಡಿ, ಡಿ ಸ್ಲಾತ್ ಪ್ರಾಣಿ. ನಿಮ್ಮ ಸರಿಯಾದ ಉತ್ತರ ಡಿ ಸ್ಲಾತ್ ಪ್ರಾಣಿ. ನಿಮ್ಮ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಯಾವ ಗಿಡ ನೆಟ್ಟರೆ ಲಕ್ಷ್ಮಿ ನಿಮ್ಮ ಮನೆಗೆ ಬರುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು: ಎ ತುಳಸಿ, ಬಿ ಬೇವು, ಸಿ ಅರಳಿ ಮರ, ಡಿ ಮಾವಿನ ಮರ. ನಿಮ್ಮ ಸರಿಯಾದ ಉತ್ತರ ಎ ತುಳಸಿ. ನಿಮ್ಮ ಕೊನೆಯ ಪ್ರಶ್ನೆ, ಕೆಂಪು ಬಾಳೆಹಣ್ಣು ಯಾವ ದೇಶದಲ್ಲಿ ಕಂಡುಬರುತ್ತವೆ? ನಿಮ್ಮ ಆಪ್ಷನ್ಸ್ಗಳು: A China, B Bharat, C Japan, D Pakistan. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ. ಧನ್ಯವಾದಗಳು.